ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಒನ್ ಸೈಡೆಡ್ ಲವ್ ಆಗಿದ್ರೆ ಹೀಗೆ. ಪ್ರೀತಿಗೆ ಪ್ರೀತಿಯಾಗಿ ಪ್ರೀತಿ ಸಿಕ್ಕರೆ ಚೆಂದ, ಇಲ್ಲವಾದರೆ ಮನಸ್ಸು ವೇದನೆ ಪಡುವುದು ಸಹಜ. ಪ್ರೀತಿಗೆ ಪ್ರತಿಯಾಗಿ ಪ್ರತಿಯೇ ಸಿಕ್ಕರೆ ಅದರಷ್ಟು ಖುಷಿಯ ವಿಚಾರ ಇನ್ನೊಂದಿಲ್ಲ. ಇಷ್ಟಪಡುವ ವ್ಯಕ್ತಿ, ಜಾಗ, ವಸ್ತು ನಮ್ಮದಾಗಿಬಿಟ್ಟರೆ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಪ್ರತಿ ವ್ಯಕ್ತಿಯ ತಾನು ಪ್ರೀತಿಸುವ ಜೀವ ತನ್ನನ್ನು ಇಷ್ಟಪಡಬೇಕು ಎನ್ನುವ ಸಣ್ಣ ಸ್ವಾರ್ಥದಲ್ಲಿದ್ದರೂ ಯೋಚಿಸುವುದು ಸಹಜ. ಆದರೆ ಅದು ಸುಳ್ಳಾದರೆ, ಪ್ರೀತಿಗೆ ಪ್ರತಿಯಾಗಿ ನಿರ್ಲಕ್ಷ್ಯ ದೊರಕಿದರೆ ಮನಸ್ಸು ಬಗಡವಾಗುವುದರಲ್ಲಿ ಸಂಶಯವಿಲ್ಲ. ಅಂತಹ ಸಂದರ್ಭಗಳಲ್ಲಿ ಮಾನಸಿಕ ವೇದನೆ ಸಹಜ. ಕೆಲವೊಮ್ಮೆ ಅರಿವಿಲ್ಲದೆ ಒಬ್ಬರನ್ನು ಕಣ್ಣುಮುಚ್ಚಿ ನಂಬುತ್ತಾರೆ. ಅವರ ವರ್ತನೆಗಳನ್ನು ಸರಿಸರಿ ತಿರಸ್ಕಾರದ ಭಾವನೆಯನ್ನು ವ್ಯಕ್ತಪಡಿಸಿ ಹೇಳುತ್ತಿದ್ದರೂ ಅದಕ್ಕೆ ಕೆಲವೊಮ್ಮೆ ಕಿವಿಗೊಡುವುದಿಲ್ಲ. ನೆನಪಿರಲಿ, ಇದರಿಂದ ನೋವು ಮಾತ್ರ ಸಿಗಲು ಸಾಧ್ಯ. ಹಾಗಾದರೆ ಯಾವ ರೀತಿಯ ನಡವಳಿಕೆಗಳನ್ನು ಪ್ರೀತಿಯಿಲ್ಲ ಎನ್ನುವುದನ್ನು ಹೇಳುತ್ತವೆ ಎನ್ನುವುದನ್ನು ನೀವು ತಿಳಿದುಕೊಳ್ಳಬೇಕು. ಆಗ ಒನ್ ಸೈಡೆಡ್ ಲವ್ನ ನೋವಿನಿಂದ ದೂರವಿರಬಹುದು. ಇವೆಲ್ಲ ಒನ್ ಸೈಡ್ ಲವ್ನ ಲಕ್ಷಣಗಳು. ನಿಮಗೆ ಅಗತ್ಯವಿದ್ದರೆ ಅವರು ಸಿಗುವುದಿಲ್ಲ. ನೀವು ಯಾರನ್ನಾದರೂ ತುಂಬ ಪ್ರೀತಿಸುತ್ತಿದ್ದರೆ ಸದಾ ಅವರೊಂದಿಗೆ ಇರಬೇಕೆಂದು ಬಯಸುವುದು ಸಹಜ. ಕೊನೆ ಪಕ್ಷ ಅಗತ್ಯವಿದ್ದಾಗಲಾದರೂ ಸಿಗಬೇಕು ಎನ್ನುವ ಸ್ವಾರ್ಥವಿರುತ್ತದೆ. ಆದರೆ ಅವರಿಗೆ ನಿಮ್ಮ ಮೇಲೆ ಯಾವುದೇ ಭಾವನೆಗಳಿಲ್ಲದಿದ್ದರೆ ನಿಮಗೆ ಕೈಗೆ ಸಿಗದ ಗಾಳಿಯಂತಾಗುತ್ತಾರೆ. ಪ್ರತಿ ಬಾರಿ ಭೇಟಿಗೆ ಸಬೂಬುಗಳು ಹುಟ್ಟಿಕೊಳ್ಳುತ್ತಾರೆ. ಸಮಜಾಯಿಷಿಗಳ ಪಟ್ಟಿ ಬೆಳೆಯುತ್ತದೆ. ಈ ರೀತಿಯ ನಡವಳಿಕೆಗಳು ಅವರಿಗೆ ನಿಮ್ಮ ಮೇಲೆ ಪ್ರೀತಿಯಾಗಲಿ ಒಲವಿನ ಭಾವನೆಗಳಾಗಲಿ ಇಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ. ಪ್ರತಿ ಬಾರಿ ನೀವೇ ಕ್ಷಮೆ ಕೇಳುತ್ತೀರಿ. ತಪ್ಪು ಕಲ್ಪನೆ ಅಥವಾ ತಪ್ಪುಗಳು ಆಗುವುದು ಸಹಜ. ಅಕಸ್ಮಾತ್ ಆದ ತಪ್ಪಿಗೆ ಅಥವಾ ತಪ್ಪು ಕಲ್ಪನೆಗೂ ಪ್ರತಿ ಬಾರಿ ನೀವೇ ಕ್ಷಮೆ ಕೇಳುವುದರಿಂದ ಟಿಕ್ ಫಾರ್ ಅಡ್ಜಸ್ಟ್ಮೆಂಟ್ ಎನ್ನುವಂತಾಗುತ್ತದೆ. ಅವರಿಂದ ತಪ್ಪಾಗಿದ್ದರೂ ನೀವೇ ಕ್ಷಮೆ ಕೇಳುವ ಪ್ರಮೇಯ ಎದುರಾದರೆ ನಿಮ್ಮ ಮೇಲೆ ಅವರಿಗೆ ಯಾವುದೇ ರೀತಿಯ ಪ್ರತಿಭಾ ಭಾವನೆ ಇಲ್ಲ ಎನ್ನುವುದನ್ನು ತೋರ್ಪಡಿಸುತ್ತದೆ. ಸಮಸ್ಯೆಗಳನ್ನು ಸಂಗಾತಿಗಿಂತ ಇತರರೇ ಜಾಸ್ತಿ ಹಂಚಿಕೊಳ್ಳುತ್ತಿದ್ದಾರೆ. ನೋವು ಆಲಿಸುವ ಹೆಗಲಿದ್ದರೆ ಎಂತಹ ಕಷ್ಟಗಳನ್ನು ಬೇಕಾದರೂ ಎದುರಿಸಬಹುದು. ಪ್ರೀತಿಸುವ ವ್ಯಕ್ತಿಯ ಕಡೆಯಿಂದ ಸರಿಯಾದ ಸಾಂತ್ವನ, ಪ್ರತಿಕ್ರಿಯೆ ಇಲ್ಲದ ಇದ್ದಾಗ ಬೇಜಾರು ಸಹಜ. ಅಂತಹ ಸಂದರ್ಭದಲ್ಲಿ ನೀವೇ ಸಮಸ್ಯೆಗಳನ್ನು ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಮಾತ್ರ ಹಂಚಿಕೊಳ್ಳಲು ಬಯಸುತ್ತೀರಿ. ಒಂಟಿ ಭಾವನೆ ಕಾಡಲು ಆರಂಭವಾಗುತ್ತದೆ. ಈ ರೀತಿಯಾಗುತ್ತಿದ್ದರೆ ನೀವು ಪ್ರೀತಿಸಿದ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವುದೇ ಭಾವನೆಗಳಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬಹುದು. ಸಂಬಂಧ ಉಳಿಸಿಕೊಳ್ಳಲು ಯಾವುದೇ ಪ್ರಯತ್ನ ಮಾಡದೇ ಇರುವುದು. ಸಂಬಂಧಗಳು ಸಾಕಾಗದ ಅಥವಾ ಇಷ್ಟವಿಲ್ಲದಿದ್ದ ಹುಲ್ಲಿನ ಕಡ್ಡಿ ತಾಕಿದ್ದು ಕೂಡ ದೊಡ್ಡ ತಪ್ಪು ಎನ್ನುವಂತಾಗುತ್ತದೆ. ಸಣ್ಣ ಜಗಳವಾದರೂ ಅವರು ನಿಮ್ಮನ್ನು ಉಳಿಸಿಕೊಳ್ಳಲು ಯಾವ ಪ್ರಯತ್ನವನ್ನು ಮಾಡುವುದಿಲ್ಲ. ಕೊನೆ ಪಕ್ಷ ಸಾರಿ ಕೂಡ ಅವರಿಂದ ನಿರೀಕ್ಷೆ ಮಾಡಲಾಗದು. ಸಣ್ಣ ವಿಷಯಗಳು ಅಗತ್ಯಕ್ಕಿಂತ ದೊಡ್ಡದಾಗಿ ಕಾಣಿಸಿ ಪದೇ ಪದೇ ತಪ್ಪುಗಳನ್ನು ಎತ್ತಿ ಹೇಳುತ್ತಿದ್ದರೆ ಅವರ ಜೀವನದಲ್ಲಿ ನಿಮಗೆ ಜಾಗವಿಲ್ಲ ಎಂದರ್ಥ.
ಸಮಜಾಯಿಷಿಗಳ ಪಟ್ಟಿಯೇ ಇರುತ್ತದೆ. ಸಂಬಂಧದಲ್ಲಿ ಸಬೂಬುಗಳಿಗಿಂತ ಹೊಂದಾಣಿಕೆ ಮುಖ್ಯ. ನಿಮ್ಮ ಮೇಲೆ ಅವರಿಗೆ ಪ್ರೀತಿ ಇಲ್ಲದಿದ್ದರೆ ಪ್ರತಿ ಬಾರಿಯೂ ತಪ್ಪಿಯೂ ಸಮಜಾಯಿಷಿ ನೀಡುತ್ತಾರೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಅವರನ್ನು ಮನಸೋರಿ. ಇದು ನಿಮಗೆ ಅವರ ಮೇಲಿರುವ ಪ್ರೀತಿಯನ್ನು ಮಾತ್ರ ವ್ಯಕ್ತಪಡಿಸುತ್ತದೆ. ಹೀಗಾಗಿ ಅಂತಹ ಸಂದರ್ಭಗಳಲ್ಲಿ ನೀವು ಪ್ರೀತಿಸುವ ವ್ಯಕ್ತಿಗಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.